ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಬಂತು ಕಾಡಿಗೆ ತರಗತಿ ಏಳನೇ ತರಗತಿ, ವಿಷಯ ಕನ್ನಡ, ಭಾಗ ಎರಡು, ಪದ್ಯ ಎಂಟು. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ದರಾ ಬೇಂದ್ರೆಯವರ ಅವರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಏನು ದರಾ ಬೇಂದ್ರೆ ಅಂದರೆ ಏನು ಅಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಲ್ವಾ? ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ. ಅವರ ಅಂಕಿತನಾಮ ಯಾವುದು? ಅವರ ಅಂಕಿತನಾಮ ಅಂಬಿಕಾತನಯ ದತ್ತ. ಇದರ ಹೆಸರಿನಿಂದಲೇ ಅವರು ತಮ್ಮ ಕೃತಿಗಳಲ್ಲಿ ಪ್ರಸಿದ್ಧರನ್ನು ಪ್ರಸಿದ್ಧರಾಗಿದ್ದಾರೆ. ಇವರು ಪ್ರಕೃತಿಯನ್ನು ಆಧಾರವಾಗಿ ಇಟ್ಟುಕೊಂಡು ಶ್ರಾವಣ ಬಂತು ಕಾಡಿಗೆ ಅಂದರೆ ಪ್ರಕೃತಿಯಲ್ಲಿ ಆಗುವ ಋತುಮಾನಗಳಲ್ಲಿ ಆಗುವ ಬದಲಾವಣೆಗಳನ್ನು ಕುರಿತು ಈ ಪದ್ಯದಲ್ಲಿ ಬರೆದಿದ್ದಾರೆ. ಹಿಂದಿನ ತರಗತಿಯಲ್ಲಿ ನಾವು ಒಬ್ ಒಂದು ಪ್ರಕೃತಿ ಯಾವ ಹಂತ ಹಂತವಾಗಿ ನಾಡಿಗೆ ಬರುತ್ತೆ, ಭೂಮಿಯ ಮೇಲೆ ಎಂತೆಂತಹ ಬದಲಾವಣೆಗಳನ್ನು ತರುತ್ತೆ, ಒಂದು ಸೌಂದರ್ಯ, ರೌದ್ರತೆ, ಆನಂದ ಇವುಗಳನ್ನೆಲ್ಲ ಕುರಿತು ಅನೇಕ ಕವಿಗಳು ತಮ್ಮ ಕೃತಿಗಳನ್ನು ಬರೆದಿದ್ದಾರೆ. ಆದರೂ ಸಹ ದರಾ ಬೇಂದ್ರೆಯವರು ಪ್ರಕೃತಿಯಲ್ಲಿ ನಿರ್ದಿಷ್ಟವಾಗುವ ಒಂದು ಬದಲಾವಣೆಯನ್ನು ಈ ಪದ್ಯದ ಮುಖಾಂತರ ಜನರಿಗೆ ತಿಳಿಸುವುದಕ್ಕೆ ಹೊರಟಿದ್ದಾರೆ. ಶ್ರಾವಣ ಮಾಸವು ಅತಿ ಮುಖ್ಯವಾದಂತಹ ಮಾಸ. ಯಾಕೆ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿ ಬದಲಾವಣೆಯಾಗುವಂತಹ ಮಾಸ, ಒಂದು ಸೌಂದರ್ಯತೆಯಲ್ಲಿ ಬದಲಾವಣೆಯೇ ಆಗುತ್ತೆ. ಶ್ರಾವಣ ಬಂತು ಘಟ್ಟಕ್ಕ ರಾಜ ಪಟ್ಟಕ್ಕ ಬಾನಮಟ್ಟಕ್ಕ ಏರಾವ ಮುಗಿಲು ರವಿಕಾಣೆ ಹಾಡೇ ಹಗಲು. ಪ್ರಕೃತಿಯಲ್ಲಿ ಒಂದು ಬಿರುಗಾಳಿ ಎದ್ದಾಗ ಅದು ಬೆಟ್ಟದ ಸಾಲಿನವರೆಗೂ ಬಂದು ರಾಜ್ಯದವರೆಗೂ ಬಂದು ಆಕಾಶದ ಎತ್ತರಕ್ಕೆ ಹೋಗಿ ರವಿಯನ್ನು ಅಂದರೆ ಸೂರ್ಯರನ್ನು ಸುತ್ತುವರಿದಾಗ ಭೂಮಿಗೆ ಬೆಳಕನ್ನೋದು ಬರೋದಿಲ್ಲ. ಅದನ್ನೇ ಹೇಳ್ತಾರೆ, ರವಿ ಕಾಣೆ ಹಾಡೇ ಹಗಲು. ಹಗಲಲ್ಲೂ ಸಹ ಆ ಬಿರುಗಾಳಿಯಿಂದ ಆ ಸೂರ್ಯ ಮುಚ್ಚಿಟ್ಟುಕೊಂಡಿರ್ತಾನೆ. ನೋಡಿ, ಇದೆಲ್ಲವೂ ಸಹ ಪ್ರಕೃತಿಯಲ್ಲಾಗುವ ಬದಲಾವಣೆಗಳು. ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು ಅಲ್ವಾ ಮಕ್ಕಳೇ? ಈಗ ಮುಂದಿನ ಭಾಗವನ್ನು ನೋಡೋಣ. ಪದ್ಯದ ಹೆಸರು ಶ್ರಾವಣ ಬಂತು ಕಾಡಿಗೆ.
ಶ್ರಾವಣ ಬಂತು ಹೋಳಿಗಳಿಗೆ ಅದೇ ಶುಭಗಳಿಗೆ, ಹೋಳಿಗೆ ಮತ್ತ ಮಳಿಗೆ ಆಗ್ಯಾದ ಲಗ್ನ ಅದರಾಗ ಭೂಮಿ ಮಗ್ನ. ನೋಡಿ, ಶ್ರಾವಣ ಅಂತ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಪ್ರಕೃತಿಯ ಬದಲಾವಣೆಗಳು, ಅದು ಮಳೆ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಏನೇ ಒಂದು ಪ್ರಕೃತಿಯಿಂದ ಆಗುವಂತಹ ಒಳ್ಳೆ ಕಾರ್ಯ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ಒಂದು ಬದಲಾವಣೆಗಳಾಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಶ್ರಾವಣ ಬಂತು ಹೋಳಿಗಳಿಗೆ. ಹೋಳಿಗಳಿಗೆ ಅಂತ ಹೇಳಿದ್ರೆ ಹೊಳೆ, ನದಿ. ಶ್ರಾವಣವು ನದಿಯವರೆಗೂ ಬಂದಾಗ ಅದೇ ನಮಗೆ ಶುಭಗಳಿಗೆ. ಏಕೆಂದರೆ ಹೋಳಿಗೆ ಮತ್ತು ಮಳಿಗೆ, ನದಿಗೆ ಮತ್ತು ಮ ಮಳೆಗೆ ನಿಕಟವಾದ ಸಂಬಂಧವಿರುತ್ತೆ. ಹೇಗೆ ಎಲ್ಲಿ ನೀರು ಹೆಚ್ಚೆ ಯಥೇಚ್ಛವಾಗಿರುತ್ತೋ ಅಲ್ಲಿ ಮಳೆಗಳು ಜಾಸ್ತಿ ಆಗಿರುತ್ತೆ. ಜೊತೆಗೆ ಆ ಎರಡು ಹೊಳೆ ಮತ್ತು ಹೊಳೆ ಅಂದರೆ ನದಿ, ನದಿ ಮತ್ತು ಮಳೆ ಎರಡೂ ಸೇರಿದಾಗ ಅದೇ ನಿಜವಾದ ಲಗ್ನ ಅಂದರೆ ಮದುವೆ. ನಾವು ಹೇಗೆ ಒಂದು ಗಂಡು ಹೆಣ್ಣನ್ನು ಒಂದು ವಿವಾಹವನ್ನು ಮಾಡ್ತಾರೋ, ಪ್ರಕೃತಿ ಸಹ ನದಿ ಮತ್ತು ಮಳೆ ಸೇರಿದಾಗ ಅದು ನಿಜವಾದ ವಿವಾಹ ಅಥವಾ ಲಗ್ನ ಆಗುತ್ತೆ. ಅದೇ ಸಂದರ್ಭದಲ್ಲಿ ಅದರಾಗ ಭೂಮಿ ಮಗ್ನ. ಆ ಎರಡೂ ಮಳೆ ಮತ್ತು ನದಿ ಎರಡೂ ಸೇರಿದಾಗ ಭೂಮಿ ಏನು ಏನಾಗಿರತ್ತೆ ಅಂತ ಹೇಳಿದ್ರೆ ಮಗ್ನವಾಗಿರತ್ತೆ, ಸ್ಥಿರವಾಗಿರತ್ತೆ. ಭೂಮಿ ಎರಡೂ ಸೇರಿದಾಗ ಭೂಮಿ ಸ್ಥಿರವಾಗಿರತ್ತೆ, ಮಗ್ನವಾಗಿರತ್ತೆ. ಏನು ತಮ್ಮ ವಿಕೋಪಕ್ಕೆ ಹೋಗದೆ ಆ ಒಂದು ತಣ್ಣನೆಯ ಮನಸ್ಸಿನಿಂದ ಭೂಮಿ ಇರುತ್ತೆ. ಶ್ರಾವಣ ಬಂತು ಊರಿಗೆ ಕೇರಿ ಕೇರಿಗೆ ಹೊಡೆದ ಜಾರಿಗೆ ಜೋಕಾಲಿ ಏರಿ ಹಡರಾವ ಮರಕ ಹಾರಿ. ನೋಡಿ, ನಾವು ಶ್ರಾವಣ ಮಾಸವನ್ನು ಒಂದು ಪ್ರಕೃತಿಯಲ್ಲಿ ಎಲ್ಲೆಲ್ಲಿಗೂ ಬಂದಿತ್ತು, ಕಾಡಿಗೆ ಬರುತ್ತೆ, ನಾಡಿಗೆ ಬರುತ್ತೆ, ಬೀಡಿಗೆ ಬರುತ್ತೆ, ಇದೆಲ್ಲವನ್ನು ನೋಡಿ ಮತ್ತೆ ಬೆಟ್ಟಗಳ ಸಾಲಿನವರೆಗೂ ಬರುತ್ತೆ. ಜೊತೆಗೆ ಬಾನ ಅಂದರೆ ಆಕಾಶದವರೆಗೂ ಹೋಗುತ್ತೆ. ಹಾಗೆಯೇ ಸ ಸ್ವತಃ ಊರಿಗೆ ಅಂದರೆ ಊರುಗಳಿಗೆ ಬರುತ್ತೆ, ಊರುಗಳಿಂದ ಕೇರಿ ಕೇರಿಗೆ ಹೋಗುತ್ತೆ ಶ್ರಾವಣ ಮಾಸವು. ಅಂದರೆ ನಾವು ಒಂದು ಗಾಳಿಯನ್ನು, ಒಂದು ಮಳೆಯನ್ನು, ಒಂದು ಪ್ರಕೃತಿ ವಿಕೋಪವನ್ನು ಕೇಳಿದಾಗ ಕೇವಲ ಒಂದು ಬೆಟ್ಟಗಳಿಗೆ ಬರಬೇಕು ಅಂತ ಏನಿಲ್ಲ, ಅಥವಾ ಒಂದು ಊರಿಗೆ ಬರಬೇಕು ಅಂತ ಇಲ್ಲ. ಊರಿಗೆ ಬಂದಿದ್ದು ಕೇರಿ ಕೇರಿ ಸಂದು ಸಂದುಗಳೆಲ್ಲ ಸಹ ಹೋಗುತ್ತೆ. ಅದೇ ಹೊಡೆದ ಜೋರಿಗೆ ಜೋಕಾಲಿಯ ಜೀಕಾಟ. ನಾವು ಒಂದೊಂದು ನೋಡಿದ್ದೀವಿ, ನಾವು ಈಗ ಜಲಪ್ರಳಯಗಳ ಆದಾಗ ಹೇಗೆ ಒಂದು ಪ್ರಕೃತಿ ವಿಕೋಪ ಆಗಿರುತ್ತೆ, ಮನೆಗಳಲ್ಲಿ ನೀರು ಹೋಗಿರುತ್ತೆ, ಕೆಲವರು ಮರಗಳಲ್ಲಿ ಜೋಕಾಲಿ ಥರ ಆಡ್ತಾ ಇರ್ತಾರೆ. ನೋಡಿ ಎಂತಹ ಉದಾಹರಣೆಯನ್ನು ಕವಿ ತಮ್ಮ ಒಂದು ಪದ್ಯದಲ್ಲಿ ವಿವರಿಸಿದ್ದಾರೆ. ಹಡರಾವ ಮರಕಹಾರಿ. ನೋಡಿ, ಆ ಜೋಕಾಲಿ ಅಂದರೆ ಈ ಪ್ರಕೃತಿಯಲ್ಲಿ ಆಗುವ ಬದಲಾವಣೆಯಿಂದ ಮನುಷ್ಯನು ಯಾವ ರೀತಿ ನೋವುಗಳನ್ನು ಅನುಭವಿಸುತ್ತಾನೆ ಅಂತ. ಇದಕ್ಕೆ ಮೂಲ ಕಾರಣ ಯಾರು? ಈ ಪ್ರಕೃತಿ ವಿಕೋಪಕ್ಕೆ ಮೂಲ ಕಾರಣ ಯಾರು? ಮನುಷ್ಯ. ಇದನ್ನು ನಾವು ಗಮನದಲ್ಲಿಟ್ಕೊಂಡಿರ್ಬೇಕಾಗಿರುತ್ತೆ ಮಕ್ಕಳೇ. ಈ ಪ್ರಕೃತಿ ಯಾಕೆ ಈ ಥರ ವಿಕೋಪಗಳ ವಿಕೋಪಗಳಿಗೆ ಹೋದ ಹೋಗುತ್ತೆ ಅಂತ ಹೇಳಿದ್ರೆ ಮನುಷ್ಯನ ಅತಿಯಾದ ಆಸೆ. ಯಾಕೆ ತೀರಾ ಮರಗಳನ್ನು ಕಡಿಯುವಂಥದ್ದು, ಮನೆಗಳನ್ನು ಕಟ್ಟಬೇಕಾದ್ರೆ ತೀರಾ ಭೂಮಿಯ ಮಟ್ಟಕ್ಕಿಂತ ಒಳಗಡೆ ಇದು ಮಾಡೋದು, ಇದೆಲ್ಲವೂ ಸಹ ಮನುಷ್ಯನ ಒಂದು ದುರಾಸೆಯಿಂದ. ಆಗ ಪ್ರಕೃತಿ ತುಂಬ ವಿಕೋಪಕ್ಕೆ ಹೋದಾಗ ಇಂತಹ ಅನಾಹುತಗಳು ಆಗುತ್ತೆ. ಇದರಿಂದ ಯಾರಿಗೆ ನಷ್ಟ ಆಗುತ್ತೆ ಅಂದರೆ ಮನುಷ್ಯನಿಗೆ. ಆದ್ದರಿಂದ ನೋಡಿ, ಒಂದು ಶ್ರಾವಣ ಅಂತ ಹೇಳಿದ್ರೆ ಒಂದು ಬಿರುಗಾಳಿ ಆಗಿರ್ಬೋದು, ಜಲಪ್ರಳಯಗಳಾಗಿರ್ಬೋದು, ಭೂಕುಸಿತ ಆಗಿರ್ಬೋದು, ಕೇವಲ ಒಂದು ಸ್ಥಳಕ್ಕೆ ಸೀಮಿತ ಆಗಿರದೆ ಸಂಧಿ ಸಂಧಿಗಳಿಗೂ ಸಹ ಇದರ ಇದು ವಿಸ್ತರಿಸುತ್ತೆ. ಅದರಿಂದ ಯಾರಿಗೆ ನೋವು, ಮರಕ ಯಾರಿಗೆ? ನಮಗೇನೆ. ನೋವಾದಾಗ ನಾವು ಅದರ ವ್ಯಥೆಯನ್ನು ಪಡ್ತೇವೆ. ಶ್ರಾವಣ ಬಂತು ಮನಿ ಮನಿಗೆ, ಕೂಡಿ ದನಿ ದನಿಗೆ, ಮನದ ನನಿಕೋನಿಗೆ, ಒಡೆದಾವ ಹಾಡು ರಸ ಉಕ್ಕುತಾವ ನೋಡು ಶ್ರಾವಣ ಬಂತು. ನೋಡಿ, ಕೇವಲ ಊರಿಗೆ ಕೇರಿಗೆ ಬರದೆ ಮನೆ ಮನೆಗೂ ಸಹ ಈ ಘಟನೆಗಳು ಸಂಭವಿಸುತ್ತೆ. ಆಗ ಕೂಡಿ ದನಿ ದನಿಗೆ, ಆಗ ಮನುಷ್ಯರ ಒಂದು ಧ್ವನಿ ವಿಕಟವಾಗಿರುತ್ತೆ, ವಿಕಾರವಾಗಿರುತ್ತೆ, ಅವು ನೋವು ಇದೆಲ್ಲವನ್ನ. ಮನದ ನನಿಕೋನಿಗೆ, ಮನಸ್ಸಿನ ಮಗ್ಗಿನ ತುದಿ, ನನಿಕೋನಿ ಅಂತೇಳಿದ್ರೆ ಮಗ್ಗಿನ ತುದಿಯನ್ನೇ ನಾವು ಕಿವುಚಿದಾಗ, ಮುರಿದಾಗ್ದಾಗ ಹೂವು ಎಲ್ಲಿ ಹರಳುತ್ತೆ? ಹಾಗೆ ನಮ್ಮ ಮನಸ್ಸನ್ನು ಪ್ರಕೃತಿ ಮುರಿದಾಗ್ದಾಗ ಒಡೆದಾವ ಹಾಡು, ನಮ್ಮ ಮನಸ್ಸೇ ಚೂರು ಚೂರು ಆಗುತ್ತೆ. ರಸ ಉಕ್ಕುತಾವ ನೋಡು ಶ್ರಾವಣ ಬಂತು. ಮನುಷ್ಯನ ಒಂದು ವಿಕೋಪಕ್ಕೆ, ಆಸೆಗಳು ವಿಕೋಪಕ್ಕೆ ಹೋದಾಗ ಪ್ರಕೃತಿ ಸಹ ವಿಕೋಪಕ್ಕೆ ಹೋಗಿ ಎಂಥ ಒಂದು ದುಷ್ಪರಿಣಾಮಗಳನ್ನು ಮನುಷ್ಯನ ಮೇಲೆ ಬಿ ಬೀರುತ್ತೆ ಅನ್ನೋದಕ್ಕೆ ಈ ಪದ್ಯ ಹೇಳಿಕೊಟ್ಟಿದೆ ಮಕ್ಕಳೇ. ಇದನ್ನು ನಾವು ಪ್ರತಿಯೊಬ್ಬರಲ್ಲೂ ಸಹ ಇದನ್ನು ಅರ್ಥ ಮಾಡಿಕೊಂಡು ಯಾವುದೇ ರೀತಿಯಾಗಿ ಪ್ರ ಪ್ರಕೃತಿಗೆ ಹಾನಿ ಮಾಡದಂತೆ ನಾವು ನಡೆದುಕೊಳ್ಳಬೇಕಾಗಿರತ್ತೆ. ಏಕೆಂದರೆ ನಮ್ಮ ಮುಂದಿನ ಪೀಳಿಗೆಯನ್ನು ನಾವು ಚೆನ್ನಾಗಿ ಇಟ್ಟಿರಬೇಕಾದ್ರೆ ನಾವು ಈಗಲಿಂದಲೇ ತಾಯಿ ತಯಾರಿಯನ್ನು ಮಾಡಿಕೊಳ್ಳಬೇಕಾಗಿರುತ್ತದೆ.
ಇನ್ನು ಈ ಭಾಗದಲ್ಲಿ ಬರುವಂತಹ ಸಮಾನಾರ್ಥಕ ಪದಗಳು ಕಾಡು, ಅರಣ್ಯ, ಕಾನನ, ಕಡಲು, ಸಮುದ್ರ, ಬಾನು, ಆಕಾಶ, ರವಿ, ಸೂರ್ಯ. ಮುಖ್ಯಾಂಶಗಳು, ಪದ್ಯದ ಹೆಸರು, ಪದ್ಯದ ವಿವರಣೆ, ಸಮಾನಾರ್ಥಕ ಪದಗಳನ್ನು ಈ ಭಾಗದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಇನ್ನು ಮಕ್ಕಳೇ, ವಿರುದ್ಧ ಪದಗಳನ್ನು ಬರೆಯಿರಿ. ಒಂದು ಭೂಮಿ, ಎರಡು ಆಕಾಶ, ಮೂರು ಶುಭ. ಇವುಗಳಿಗೆ ನೀವು ವಿರುದ್ಧ ಪದಗಳನ್ನು ಬರೆಯಬೇಕು. ಎಲ್ಲರಿಗೂ ಧನ್ಯವಾದಗಳು.